Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಈಗ ಕಂಟಿನ್ಯೂಸ್ ಆಗಿ ನೀವು ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಬಂದಿದ್ರಿ ಅಂತಂದ್ರೆ ನಾನಿವಾಗ ನಮ್ಮ ತಂಗಿ ಊರಿಗೆ ಬಂದೀನಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ. ಸೊ ತಂಗಿ ಗಂಡನ ಮನೆ ವ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ ಇದು. ಇನ್ನೂ ಯಾರೆಲ್ಲ ನಿನ್ನೆ ವ್ಲಾಗ್ನ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂಥೇಳಿ ಕೇಳ್ಕೊತೀನಿ. ನಿನ್ನೆ ಮಾರ್ನಿಂಗ್ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಆಫ್ಟರ್ನೂನ್ ಮ್ಯಾಗ ಮಾಡಿರೋವಂಥ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಂತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ತಂಗಿ ಆ್ಯಂಡ್ ಅತ್ತೆ ಆ್ಯಂಡ್ ತಂಗಿ ನೆಗೆನೆ, I mean ಊರ್ಗಿತ್ತಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಊರ್ಗಿತ್ತಿಗೆ ನೆಗೆನೆ ಅಂತಂದು ಹೇಳ್ತೀವಿ. ಸೊ ಮೂರು ಮಂದಿ ಕುಡ್ಕೊಂಡು ಈಗ ಏನು ಮಾಡಕ್ಕಂತಾರ ಅಂತಂದ್ರೆ ಒಂದು ಸ್ಪೆಷಲ್ ಅಡುಗೆ ಎಲ್ಲ ಪ್ರಿಪೇರ್ ಮಾಡಕ್ಕಂತಾರ. ಆಲ್ಮೋಸ್ಟ್ ಎಲ್ಲ ಅಡುಗೆ ಮಾಡ್ಯಾರ. ಈಗ ಲಾಸ್ಟ್ ನೋಡ್ರಿ ಕಡುಬು ಮಾಡಕ್ಕಂತಾರ. ಈಗ ಆಲ್ರೆಡಿ ಅನ್ನ, ಕಟ್ಟಿನ ಸಾರು ಆ್ಯಂಡ್ ಬದನೆಕಾಯಿ ಪಲ್ಯ, ಗೋಧಿ ಹುಗ್ಗಿ ಎಲ್ಲ ಮಾಡಿಟ್ಟಾರ. ಕಡುಬು ಒಂದು ಮಾಡಿ ಆ್ಯಂಡ್ ಹಪ್ಪಳ ಒಂದು ಕರೆದು ಬಿಟ್ರೆ ಎಲ್ಲ ಅಡುಗೆ ತಯಾರಿ ಮುಗಿತೈತೆ ನೋಡ್ರಿ. ಸೊ ಇವಾಗ ಯಾಕೆ ಇಷ್ಟೆಲ್ಲ ಮಾಡಕ್ಕಂತಾರ ಅಂಥೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಒಂದು ಸ್ಪೆಷಲ್ ಪೂಜೆ ಇಟ್ಕೊಂಡಾರ ಮನೆ ಒಳಗೆ, ಅದ್ರ ಸಲುವಾಗಿ ನಾನು ಈಗ ಬಂದೆ ನೋಡ್ರಿ. ತಂಗಿ ಬಾ ಅಂತಂದ್ಲು ಆ್ಯಂಡ್ ಅತ್ತೆನೂ ಬಾ ಅಂತಂದ್ಲು. ನಾನು ಬರಲ್ಲ ಅಂತಂದ್ರು ಕೇಳಲಿಲ್ಲ. ತಂಗಿನೂ ನೀನು ಈಗ ಬರಲಿಲ್ಲ ಅಂದ್ರೆ ನಾನು ನಿಮ್ಮ ಊರಿಗೆ ಬರಂಗಿಲ್ಲ ನೋಡು ಅಂತೇಳಿ ಹಂಗೆ ಹಿಂಗೆ ಅಂತಂದ್ಲು. ಹಾಗಾಗಿ ಬರಬೇಕಾಯ್ತು. ಎಷ್ಟು ದಿನ ಆಯಿತು ನಮ್ಮ ಊರಿಗೆ ಬಂದೇ ಇಲ್ಲ ನೀನು, ಏನಿಲ್ಲ ಅಂದರೂ ಎರಡು ವರ್ಷ ಆಗಕ್ಕೆ ಬಂತು ಬಂದೇ ಇಲ್ಲ ನೀನು. ನಮ್ಮ ಮದುವೆಯಾಗ ಹೊಸದ್ರೊಳಗೆ ಒಂದು ಅವಾಗ ಬಂದಿದ್ದೆ ದೀಕ್ಷನ್ ಬರ್ತಡೇ ಟೈಮ್ನಾಗ. ಅವಾಗ ಬಂದಾಗ ಹೊಳ್ಳಿ ಬಂದೇ ಇಲ್ಲ, ಬರಬೇಕು ನೀನು ಅಂತೇಳಿ ಫೋರ್ಸ್ ಮಾಡಿ ಕರ್ಕೊಂಬಂದ್ಲು ನೋಡ್ರಿ. ಆಯ್ತು ಬಿಡು, ಒಂದು ದಿನ ಎರಡು ದಿನ ಬಂದು ಹೋದ್ರಾಯ್ತು ಅಂಥೇಳಿ ಬಂದೇನಿ. ಏನು ಪೂಜಾ ಅಂಥೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ನಮ್ಮ ಅತ್ತೆಯರು ಆ್ಯಂಡ್ ನಮ್ಮ ತಂಗಿ ದೊಡ್ಡ ನಾದ್ನಿ ಅದಾಳಲ್ಲ ಆಕಿ ಆ್ಯಂಡ್ ಕಾಕ, ಇವ್ರು ಮೂರು ಮಂದಿ ಮನ್ಯಾಗ ಟ್ರಿಪ್ ಹೋಗಿ ಬಂದಾರ. ಒಂದಷ್ಟು ಪ್ಲೇಸ್ಗೆಲ್ಲ ಹೋಗಿ ಬಂದಾರ. ಶ್ರೀಶೈಲ್, ಮಲ್ಲಯ್ಯ ಆ್ಯಂಡ್ ಹಂಪಿ, ಚಿತ್ರದುರ್ಗ, ಯಾವ್ಯಾವ ಪ್ಲೇಸ್ ಎಸ್ ಹೇಳಿದ್ರು. ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಕಳ್ಸ್ಯಾರ, ಅವನು ಶೇರ್ ಮಾಡ್ಕೊತೀನಿ ನೋಡ್ರಿ. ಆತು ಮಾಡೋದು.
ಐತೆವ ಇನ್ನ.
ಪಾರ್ವತಿ, ಏನು ಮಾಡಕತ್ತಿ?
ಏನಕ್ಕೆ?
ಹಂಗ ಕುಂತಿ ಮಾತಾಡೊಂದಿಟ್ಟು
ಕರ್ಚಿಕಾಯಿ ಮಾಡಾಕತ್ತೀವಿ ನೋಡಿ.
ಕರ್ಚಿಕಾಯಿ ಮಾಡಕತ್ತಿ.
ಹ್ಮ್.
ನೀವೇ ಸಾದ್ರ ಅದು ಅಲ್ಲಿಂದ ಐತಲ್ಲ ಹಿಟ್ಟು.
ಅದ್ರಾಗ ಬಿದ್ದಿತ್ತು ಹೊಲಸು ಏನು
ಚಪಾತಿ ಮಾಡೋದು.
ಅದನ್ನ ಪುರಿ ಮಾಡ್ತೀವಿ, ಪುರಿ.
ಪುರೆ ಮಾ ಪುರೆ ಮಾಡ್ತೀರಿ.
ಮಾತಾಡ್ಸಕ್ಕೆ ಕಟ್ಟ ಅದು ಐತಲ್ಲ ಇದು ಐತಲ್ಲ ಅಂತೇಳಿ
ಹ್ಮ್ ನೀ ಮಾತಾಡ್ಸ್ಬೇಕಿತ್ತಿ ಮತ್ತ.
ನೀನ ಮಾತಾಡ್ಸವಾಕೆ ನಮ್ದ ನಮಗ ರಗಡ.
ಹ್ಮ್ ಕಡುಬು ಮಾಡಾಕತ್ತಿ ನೋಡ್ರಿ, ಈಗ ಯಾಕೆ ಮಾಡಕಂತೀರಿ, ಈಗ ಯಾಕೆ ಮಾಡಕತ್ತೀವಿ ಅಂತ ಹೇಳ್ಬೇಕು.
ಹ್ಮ್ ಈಗ ದೇವ್ರ ಕಾರಣ ಐತಿ.
ಹ್ಮ್ ಏನ್
ಬೋರಮ್ಗೆ ಹೋಗಿವಿ, ಮಲ್ಲೈಗೆ ಹೋಗಿವಿ, ಹುಗ್ಗಿ ಮಾಡೀವಿ.
ಹ್ಮ್ ಶ್ರೀ ಶ್ರೀಶೈಲಕ್ಕೆ ಹೋಗಿ ಬಂದೀವಿ.
ಹ್ಮ್ ಹುಗ್ಗಿ ಮಾಡೀವಿ, ಕಡುಬು ಮಾಡ್ತೀವಿ, ಅನ್ನ ಮಾಡೀವಿ, ಸಾರು ಮಾಡೀವಿ,
ಹ್ಮ್ ಸಾರ್ ಇದ್ರದ್ ಮಾಡಿರಿ.
ಕಟ್ಟಿನ ಸಾರು ಮಾಡೀವಿ, ಹಪ್ಪಳ ಕರ್ದೀವಿ, ಸಂಡಿಗೆ ಕರ್ದೀವಿ,
ಎಲ್ಲೆಲ್ಲದ ಮತ್ ಖಾನಾವಲ್ವಲ್ಲ.
ಹುರ್ನ್ ಗಡಬ ಹುರ್ನದ್ ಸಾರ್ ಮಾಡ್ಯಾರ,
ಪೂರ್ಣ ಸಾರ್ ಪಲ್ಯ ಅದ್ರ ಜೋಡಿ
ಬದ್ನಿಕಾಯಿ ಪಲ್ಯ.
ಇದಾನ, ಇದು ಹುಗ್ಗಿ ಅನ್ಸುತ್ತ, ಅದ ಅನ್ನ ಅನ್ಸುತ್ತ.
ಹುಗ್ಗಿ
ಸಾರೆಲ್ಲಿ ಖಾನಾವಲ್ಲಲ್ಲ
ಸಾರ್ ಇಲ್ಲೇ ಐತ್ ನನ್ ಮುಂದ,
ಇಲ್ಲೇ
ನಿನ್ ಮುಂದೈತಲ್ಲ ಅದನ್ನ. ಮತ್ ಹಪ್ಪಳ ಸಂಡಿಗೆ ಕರ್ದಿನಿ ಅಂದ್ರೆ ಎಲ್ಲದವು
ಇನ್ನ ಕರ್ದಿಲ್ಲ.
ಇನ್ನೂ ಅದೇ ಇನ್ನೂ
ನಿನ್ ಮ್ಯಾಗ ಕರ್ಯಾರನ ಕಡುಬು ಮಾಡಿಂದ.
ಅವನ್ನೆಲ್ಲ ಕರೆದು ಇಲ್ಲೆಲ್ಲ ಬಯಲಿಗಿರ್ತೇವೆ ಪುಟ್ಟಿ.
ಹ್ಮ್ ಸಾಲಕ್ಕ ಇಡು.
ಆಮ್ಯಾಗ ಹ್ಮ್ ಆಮ್ಯಾಗ ತಕ್ಕೊಳಕತ್ನಿ
ಹಾ ಪಾರ್ವತಿ ಇಡ ಅಂತ ಕರಿ, ಇಡೆ ಮಾಡ್ಬಾರವಾ ಅಂತಂದು ಬರ್ತೀನಿ.
ಬಂದ
ಮತ್ ಪಿನ್ನು ಪೂರೆ ಮಾಡ್ತಿರಲ್ಲ.
ಪೂರೆ ಮಾಡಿದ್ರೆ ಮತ್ತೆ ಇಕ್ಕಟ್ಟು ಹಾಕೋದು.
ಕೇಕ್ ಬೇಕು.
ಹ್ಮ್
ಅದು ಮರ ತೆಗೆದು
ಹೊರಗಂಕರ ಭಯಂಕರ ಐತಿ ಬಿಸಿಲು.
ಬಿಸಿಲ ಬಿಸಿಲಿಲ್ಲ
ಅರಿವಿನ ನೋವು ಬಿಟ್ಟು ಬಂದೆ ಅದಕ್ಕ ಹೋಗಿ ಜ್ಯೂಸ್ ಕುಡಿಸಿ.
ಹಂಗ ತಿರ್ಗಿದ ತಿರ್ಗಿ ಬಿಸಿಲು ಅನ್ನೋರು ಪಸಲ ಅನ್ನೋರು.
ಹ್ಮ್ ಹೊಳ ಕರ್ಕರ್ದ ನೀರ್ ಕುಡ್ಸೋದು, ಅವ್ರನ್ನ ಒಳಗ್ ಹಾಕೊಂತೀವಿ.
ಮಾಮ ಫೋನ್ ಹಚ್ಚಿದ್ನಲ್ಲ, ಮಾಮ ಫೋನ್ ಹಚ್ಚಿದ್ನಲ್ಲ,
ಹಾ ಹಚ್ಚಿ ಮಾತಾಡಿದೆ. ಹುಡ್ರ ಏನ್ ಮಾಡಕತ್ತಾರ ಅಂತನ ಫೋನ್ ಹಚ್ತಾನ.
ಅಕ್ಕ ಮಿಸ್ ಫೋನ್ ಬಂತ ಎತ್ಬೇಕನ್ನುತ್ತ
ನೀರ್ ಕುಡ್ಸಿ ಇಲ್ಲ, ಬಿಸ್ಲಾಗ್ ಬಿಡ್ಬೇಡ. ಏನ್ ಮಾಡಕತ್ತಾರ, ಎಲ್ಲದಾರ?
ನಾ ಎತ್ಬೇಕನ್ನುತ್ತ ಕಟ್ಟಾತ ಲಾಕ್ ಗೊತ್ತಿಲ್ಲಲ್ಲ, ಅಳಸ್ತ ಬಿಡ ಆಯ್ತು ನಾ ಅಂತ ಹಂಗ ಬಂದ.
ಹ್ಮ್ ಹ್ಮ್ ಇನ್ನು ಎಷ್ಟೊತ್ತಿಗೈತಿ ಪೂಜೆ ಮಾಡುದು?
ನೋಡೋಣ ಈಗ ಏಟಾಕ ಟೈಮ್ ಈಗ ಈಗ ಮಾಡಿ ಮುಗಿಸ್ಬಿಟ್ಟೆ ಮಧ್ಯಾಹ್ನ ಊಟಕ್ಕ ಅನುಕೂಲ ಆಕತಿ.
ಸಂಜೆಕನ? ಹ್ಮ್ ಮತ್ತೆ ಈಗ ಮಧ್ಯಾಹ್ನ ಆಗೈತಿ, ಈಗ ಹನ್ನೆರಡುವರೆ ಆತ, ಹನ್ನೆರಡುವರೆ ಆತ.
ಈಗೆಲ್ಲಿ ಎರಡು ಮೂರಕ್ಕ ಊಟ.
ಹ್ಮ್
ಹ್ಮ್
ಆತ್ ಹನ್ನೆರಡುವರೆ.
ಹನ್ನೆರಡು ನಮ್ಮ ಮತ್ತೆ ಒಂದು ಗಂಟೆ ಆಗಿತ್ತಂತ ಆಗಲ್ಲ.
ಮತ್ತೇನ್ ಹನ್ನೆರಡುವರೆ ಅಂದ್ರೆ ಏಟ್ ಹೋಗ್ತಾವ ಇನ್ನ?
ಕಡುಬು ಮಾಡ.
ಕಡುಬು ಎಲ್ಲ ಕರೆದು ಪೂರೆ ಮಾಡೋತ್ಲೆ ಒಂದ್ ಗಂಟೆ ಆಗತ್ತಾ?
ಹ್ಮ್ ಮತ್ತ
ಬರೋಣ
ಮೇಲೆ ಹೋಗ್ಬಾರ್ದಕ್ಕ.
ಹಾಂ ಸೆಟ್ಟಿ.
ಓಕೆ ಫ್ರೆಂಡ್ಸ್, ಒಂದಷ್ಟು ಫೋಟೋಸು ವಿಡಿಯೋಸು ಶೇರ್ ಮಾಡ್ಕೊತೀನಿ ನೋಡ್ರಿ. ಅತ್ತೆಯವರು ಆ್ಯಂಡ್ ಕಾಕ, ನಮ್ಮ ಚಿಕ್ಕವರು.
ಟ್ರಿಪ್ ಹೋಗಿದ್ರು ಅಂತಂದು ಹೇಳಿದ್ನಲ್ಲ, ಆ ಟೈಮ್ನಾಗ ಒಂದು ಸ್ವಲ್ಪ ಅಷ್ಟು ವಿಡಿಯೋ ಮಾಡ್ಕೊಂಡಾರ, ಭಾಳ ಏನು ಮಾಡಿಲ್ಲ. ಸೊ ಅವ್ರು ಎಷ್ಟು ಶೇರ್ ಮಾಡ್ಕೊಂಡಾರ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ. ಇದು ಅಂಜನಾದ್ರಿ ಬೆಟ್ಟ ಅಂತೇನೋ ಹೇಳಿದ್ರು, ಅಲ್ಲಿ ಮಾಡಿರೋ ಅಂತಹ ವಿಡಿಯೋ ನೋಡ್ರಿ ಇದು. ಅಷ್ಟು ಪ್ಲೇಸಸ್ ನನಗೂ ನೆನಪಿಲ್ಲ ಅವ್ರು ಹೇಳಿರೋದು. ಅಷ್ಟ ಚಿತ್ರದುರ್ಗ, ಹಂಪಿ ಆ್ಯಂಡ್ ಶ್ರೀ ಶೈಲ್ ಮಲ್ಲಯ್ಯ ಇಲ್ಲಿಗೆ ಹೋಗಿನಿ ಅಂತಂದು ಹೇಳಿದ್ರು. ಬಹಳ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬಂದಾರ, ಬಟ್ ಎಲ್ಲ ಕಡೆನೂ ಫೋಟೋಸು ವೀಡಿಯೋಸು ಮಾಡ್ಕೊಂಡಿಲ್ಲ ಅವರು. ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಬಂದಾರ ನೋಡ್ರಿ. ಟೋಟಲ್ ಆಗಿ ಒಂದು ವಾರ ಏನೋ ಒಂದು ವಾರ ಮ್ಯಾಗ ಹೋಗಿ ಬಂದಾರ. ಊರನ್ನಾರ ಎಲ್ಲರೂ ಮಾತಾಡಿಕೊಂಡು ಒಂದಷ್ಟು ಗ್ರೂಪ್ ಮಾಡಿಕೊಂಡು ಗಾಡಿ ಮಾಡಿಕೊಂಡು ಹೋಗಿ ಬಂದಾರ ನೋಡ್ರಿ. ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಇದು ಸೀಸನ್ ಒಳಗನ ಎಲ್ಲೆಲ್ಲ ಟ್ರಿಪ್ ಅದು ಹೋಗುವಂಥದ್ದು. ಅಂದರೆ ಈ ಈ ಸೀಸನ್ ಒಳಗೆ ಅವ್ರು ಏನೂ ಹೊಲ್ದಾಗ ಏನು ಬೆಳೆ ಎಲ್ಲ ಇರಂಗಿಲ್ಲ ಸುಗ್ಗಿದು. ಸೊ ಈ ಟೈಮ್ನಾಗನ ಅಡ್ಡಾಡಿ ಎಲ್ಲ ಸುತ್ತಾಡ್ಕೊಂಡು ಬರ್ತಾರೆ.
ಒಂದ ವೇಟ್ ಮಾಡ್ರಿ ಒಂಚೂರು. ಹಾಂ ಹಾಂ ಏ ತಿರುವ್ರಿ ತಿರುವ್ರಿ, ಜೋಳ ಹಾಕ್ರಿ, ತಿರ್ಗಿಸ್ರಿ, ರೆಡಿ.
ಬ್ರೈಟ್ನೆಸ್ ಹೊಡಸತ್ರಿ.
ತಲೆ ಮ್ಯಾಗ ಸೆರಗ್ ಹಾಕೋರಿ.
ಒಬ್ರು ಸ್ಟೋರ್ಸ್ ಚಾಲೂ ಮಾಡ್ರಿ, ಒಬ್ರು ಬ್ರೈಟ್ನೆಸ್ ಹೊಡಸರಿ, ಅದ್ರಲ್ಲಾಗ ಬರ್ತದೆ. ಹಾ, ಎಲ್ಲರಿ ಬರಲ್ ತಗೊಂಡ್ರಮ್ ತಮ್ಮ ಮಂದಿ ಎಲ್ಲ. ದೋ ನಾಲ್ಕು ಐದು ಮಂದಿ ಕುಂಡ್ರಮ್ ಬರ್ರಿ.
ನಮ್ಮ ಕಾಕ ಚಿಗೋರೆಲ್ಲ ಟ್ರಿಪ್ ಹೋಗಿದ್ರಲ್ಲ, ಸೊ ಅಲ್ಲಿ ಆಗಿದ್ದ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ಕೊಂಡಿದ್ರು. ಸಿಕ್ಕಾಪಟ್ಟೆ ಬಿಸಿಲು ಅಂತ, ಅದು ಈ ವರ್ಷ ಅಂತೂ ಪ್ರತಿ ವರ್ಷಕ್ಕಿಂತ ಇರೋದಕ್ಕಿಂತ ಈ ವರ್ಷ ಭಾಳ ಅಂದ್ರೆ ಭಾಳ ಐತಿ ಬಿಸಿಲು. ಎಲ್ಲಿ ನೋಡಿದ್ರು ಗುಡ್ಡ ಗುಡ್ಡ, ಇವು ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇವ ಸಾಕು ಸಾಕಾಗಿ ಹೋತು. ಟ್ರಿಪ್ ಹೋಗಿ ಬರೋದ್ರೊಳಗೆ ಯಾಕಾರ ಬಂದ್ವೇನೋ ಅಂಥೇಳಿ ಅನ್ನಿಸ್ತು, ಆ ಪರಿ ಬಿಸಿಲಿತ್ತು ಫುಲ್ಲು. ಮೊದ್ಲ ನಾವು ಕಪ್ಪು, ಆ ಬಿಸಿಲಿಗೆ ಮತ್ತಿಟ್ಟ ಕಪ್ಪಾಗಿಬಿಟ್ಟಿದ್ವಿ ಅಂತಂದು ಹೇಳಕತ್ತಿದ್ರು ನೋಡ್ರಿ. ಮತ್ತು ಆ ಪರಿ ಬಿಸಿಲೊಳಗೆ ಟ್ರಿಪ್ ಅದು ಹೋಗಿ ಅಡ್ಡಾಡಿದ್ವಿ ಅಂತಂದ್ರೆ ಫುಲ್ಲು ಟ್ಯಾನ್ ಆಗಿಬಿಡ್ತಾರ. ಸೊ ಈ ಥರ ಪ್ಲೇಸಸ್ಗೆಲ್ಲ ಟ್ರಿಪ್ ಹೋದಾಗ ಮನೆಗೆ ಬಂದಿಂದೇನೋ ಪೂಜಾ ಅದು ಮಾಡಿಸ್ಬೇಕಂತ ಅಲ್ಲಿ ದೇವಸ್ಥಾನಗಳಲ್ಲಿ ಏನೇನೆಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದಿರ್ತಾರಲ್ಲ, ಸೊ ಐಟಮ್ ಎಲ್ಲ ಜಗಲಿ ಮುಂದಿಟ್ಟು ಪೂಜೆ ಮಾಡಿಸ್ಬೇಕಂತ ಫ್ರೆಂಡ್ಸು. ಸೊ ಅದ್ರ ಸಲುವಾಗಿನ ಪೂಜೆ ಎಲ್ಲ ಮಾಡಿಸಿ ಈ ಥರ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿಸಿ ಎಷ್ಟು ಮಂದಿಗೆ ಸಾಧ್ಯ ಆಗುತ್ತೋ ಅಷ್ಟು ಮಂದಿಗೆ ಊರಾಗೆಲ್ಲ ಊಟ ಹಾಕಿಸ್ಬೇಕಂತ ನೋಡ್ರಿ. ಸೊ ಈ ಥರ ಎಲ್ಲ ಪದ್ಧತಿ ಎಲ್ಲ ಐತೆ ಅಂತ ಅದ್ರ ಸಲುವಾಗಿನ ಅತ್ತಿಯವರು ಪೂಜೆ ಇಟ್ಕೊಂಡು ಊಟ ಅದು ಹಾಕ್ಸು ಪ್ರೋಗ್ರಾಮ್ ಇಟ್ಕೊಂಡಾರ. ನಮ್ಮ ಕಾಕ ಚಿಕ್ಕವರು ಪೂಜೆ ಎಲ್ಲ ಮಾಡಿಸಿ ಅವರು ಊಟ ಅದು ಹಾಕ್ಸ್ಯಾರ ಒಂದು ಎರಡು ದಿನ ಹಿಂದಿನ ದಿನ ಅತ್ತೆಯವ್ರು ಮಾಡೋಕ್ಕಿಂತ ಮೊದಲ. ಸೊ ಅವರು ಮೊದಲು ಮಾಡಿಂದ ಯಾವಾಗ ಅಂತಂದ್ರೆ ಎಸ್ ನಮ್ಮ ಅಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯ್ತಲ್ಲ ಫ್ರೆಂಡ್ಸು, ಸೊ ಅವತ್ತನ ನೋಡ್ರಿ ಅವರು ಬರೋರಿದ್ರು ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ. ಓ ಅಲ್ಲಿ ಊರಾಗ ಈ ಥರ ಪೂಜೆ ಎಲ್ಲ ಇಟ್ಕೊಂಡಿರೋದ್ರಿಂದ ಅವ್ರಿಗೆ ಬರೋಕ್ಕಾಗಲಿಲ್ಲ.
ಫಸ್ಟ್ ನೀರು ಕುಡ್ದಿನ?
ಮಿಕ್ಸ್ ಮಾಡ್ಕೊಂಡು ಕುಡಿ ತಗೋ.
ಅದ್ರ ನೀರು ಕುಡಿದ ನೀನು?
ಇಲ್ಲ, ಕುಡ್ದೇನೆ ಕುಡ್ದೇನೆ.
ಎಲ್ಲಿ ಕುಡ್ದಿ?
ಅಲ್ಲಿ
ಸ್ವಲ್ಪ ಜಾಸ್ತಿ ಬೇಡ.
ಅಚ್ಚ ಕಡೆ ಮನೆ ಅಯ್ಯಲ್ಲ ಈಗಲ್ಲ.
ಅಷ್ಟಿದಿಲ್ಲ. ಅಯ್ಯೋ, ಅಲ್ಲಿ ನನ್ನ ಪಾಲ್ ಎಷ್ಟು ತಗೊಂಡೋದವು ಹಚ್ಚಿಲ್ಲ.
ಅವಲಕ್ಕಿ.
ಗಾಳಿ
ಅರುಣ.
ನೋಡಲ್ಲ ಹೆಂಗಿದ್ದವು. ಓ ನೋಡಲ್ಲ.
ಇದನ್ನ ಕುಡಿತೀರೇನು?
ಅದು ಬೇಡ.
ಇದು ಕುಡ್ತಿ?
ನಾನು ಮತ್ ರಾತ್ರಿ ಎಲ್ಲ ಕಿವಿ ಹಿಡ್ಕೊಂಡ್ ಮಕ್ಕಳಾಗ್ತಿದ್ದೆ. ನೆಲಕ್ ಕಿವಿ ಇಟ್ಟ ಈ ಕಡೆ ಹಿಂಗೆ. ಮ್ಯಾಂಗೋ ಜ್ಯೂಸ್ ಹೇಳಿ ಕಳ್ಸೇನಿ, ನಂಗೆ ಆ ಜ್ಯೂಸ್ ಇಷ್ಟ ಆಗಲಿಲ್ಲ.
ನಾ ಗುಲಾಬಿ ಹೇಳಿಲ್ಲ ಅವರು, ಹೇಳಿಲ್ಲ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮಸ್ತ್ ನಿದ್ದೆ ಮಾಡಿ ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಸೂಪರ್ ಆಯಿತು ಅಂತ ಹೇಳ್ಬೋದು ನಮ್ಮ ನಿದ್ದೆ ಮಾತ್ರ. ನಾನು ಯೂಶ್ವಲಿ ಮಧ್ಯಾಹ್ನ ಮಕ್ಕೊನಂಗಿಲ್ಲ, ಹುಡುಗರ ಸಂಬಂಧ ಮಲ್ಕೋಬೇಕಾಯ್ತು. ಹುಡುಗರು ಸಿಕ್ಕಾಪಟ್ಟೆ ಕಾಡಕ್ಕಂತಿದ್ರು, ಮತ್ತು ಹೊರಗೂ ಭಾಳ ಅಂದ್ರೆ ಭಾಳ ಬಿಸಿಲಿತ್ತಲ್ಲ, ಬಿಟ್ರೆ ಹಂಗೆ ತಿರುಗಾಡ್ತಾರೆ ಅವ್ರ ಜೊತೆ ಒದ್ರಾಡಿ ಮತ್ತು ನಮಗೂ ತಲೆ ನೋವು ಬರುತ್ತೆ. ಸುಮ್ಮನೆ ಬಿಸ್ಲಾಗ ಕರ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಅವ್ರಿಗೂ ನಿದ್ದೆ ಆಗ್ತೈತಿ, ನಮಗೂ ನಿದ್ದೆ ಆಗ್ತೈತಿ ಅಂತೇಳಿ ಕರ್ಕೊಂಡು ಮಲ್ಕೊಂಡಿದ್ದೆ. ಸೊ ಎಲ್ಲಾರ್ದೂ ಸೂಪರ್ ಡೂಪರಾಗಿ ನಿದ್ದೆ ಆಯಿತು. ನೈಟೂ ಸೂಪರಾಗಾಯಿತು ನಿದ್ದೆ, ಮತ್ತೀಗ ಮಧ್ಯಾಹ್ನ ಸೂಪರ್ ಆಯಿತು ನೋಡ್ರಿ ನಿದ್ದೆ. ನಿದ್ದೆ ಮಾಡಿದ್ದು ಈಗ ನೋಡ್ರಿ ಚುಮ್ಮರಿ, ಅವಲಕ್ಕಿ, ಜ್ಯೂಸು ಕುಡಿಯಾಕಂತೀವಿ. ಭಾಳ ಬಿಸಿಲಿರೋದ್ರಿಂದ ಕೋಲ್ಡ್ ವಾಟರ್ ತೊಗೊಂಬಂದಿದೆ ನಮ್ಮ ಐದನ್ನ. ಸೊ ನೀರು ಜ್ಯೂಸು ಕುಡ್ಕೊಂಡು ಈಗೆಲ್ಲರೂ ಚುಮ್ಮರಿ ತಿನ್ನಕಂತೀವಿ. ಬರ್ರಿ ಚುಮ್ಮರಿ ತಿನ್ನು ಅಂತ. ಮಕ್ಳಿಗೆ ನೋಡ್ರಿ ಊರಿಗೆ ಬಂದು ಎರಡ ದಿನಕ್ಕನ ಬೆನ್ನಾಗೆಲ್ಲ ಫುಲ್ಲು ಬೆವರ್ಸಲ್ಲಿ ಎದ್ಬಿಟ್ಟವು. ಅರ್ವಿನ್ಗ ಮತ್ತು ಅನ್ವಿತಾಗ ಫುಲ್ಲು ಇಚ್ಚಿಂಗ್ ಹಾಕಂದೈತೆ ಅವ್ರಿಗೆ, ತುರ್ಸಾಕಂತ ಬಿಟ್ಟಾರ. ಫುಲ್ಲು ಮೈ ತುಂಬ ಕೊಳ್ಳಾಗ ಹಿಂದೆ ಬೆನ್ನಾಗ ಫುಲ್ ರ್ಯಾಷಸ್ ಎದ್ಬಿಟ್ಟವು. ಅದು ಬರೀ ಎರಡ ಅಂದ್ರೆ ಎರಡ ದಿನಕ್ಕೆ ಎದ್ದಾವ ನೋಡ್ರಿ. ಒಂದಿನ ತಂಗಿ ಕಡೆ ಹೋಗಿದ್ನೆಲ್ಲ, ಅಲ್ಲಿ ಕರೆಂಟ್ ಹೋಗಿದ್ದು ಒಂದು ಎರಡು ಮೂರು ತಾಸು. ಸೊ ಅವತ್ತಂಕರ ಸಿಕ್ಕಾಪಟ್ಟೆ ಸೆಕೆ ಆಯಿತು. ಮತ್ತು ನಮ್ಮ ತವ್ರ ಮನ್ಯಾಗ ಒಂದಿನ, ಅಲ್ಲಿ ಒಂದಿನ ಗಾಳಿನ ಬರಲಿಲ್ಲ ಹೊರಗೆ ಮುಕ್ಕೊಂಡ್ರು. ಸೊ ಈ ಎರಡು ದಿನದಾಗನ ಫುಲ್ಲು ಬೆವ್ರ್ಸಲ್ಲಿ ಎದ್ಬಿಟ್ಟವು. ಅದು ತುರ್ಸಾಕಂತ ಬಿಟ್ಟಾರ ಈ ಸೆಕೆಗೆ. ಈ ಮಕ್ಕಳಿಗಂತೂ ಹೆಚ್ಚು ಬೆವ್ರ್ಸಲ್ಲಿ ಅದು ಏಳೋದು ಈ ಬ್ಯಾಸ್ಗೆ ದಿನದಾಗ. ಹುಟ್ಟಿದಾಗಿಂದ ಇಲ್ಲಿವರೆಗೂ ನನ್ನ ಮಕ್ಳಿಗೆ ಒಟ್ಟ ಒಟ್ಟ ಬೆವ್ರ್ಸಲ್ಲಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಇದು ಫಸ್ಟ್ ಟೈಮ್ ಎದ್ದಾವ ನೋಡ್ರಿ. ಯಾವಾಗ ಒಂದು ಸಲ ಅನ್ವಿತಾಗನ ಅರವಿನ್ಗ ಜಾನ್ಸನ್ ಬೇಬಿ ಅದು ಕ್ರೀಮನ್ನೇ ಹಚ್ಚಿದಾಗ ಅಲರ್ಜಿ ಟೈಪು ಮೈ ತುಂಬ ಹಿಂಗೆಲ್ಲ ಗುಳ್ಳಿ ಟೈಪ್ ಎದ್ದಿದ್ದು ಅವಾಗೂ ಬೆವ್ರು ಸಲಿ ಟೈಪು. ಆವಾಗ ವಿಭೂತಿ ಹಚ್ಚಿದ್ದೆ, ಕಮ್ಮಿ ಆಗಿದ್ದು. ಅವಾಗ ಎದ್ದಿದ್ದು ಬಿಟ್ರೆ ಮತ್ತು ಈಗ ನೋಡ್ರಿ ತುರ್ಸಾಕಂತ ಬಿಟ್ಟಾರ ಪಾಪ. ಪೌಡ್ರ್ ಅದು ಹಚ್ಚೇನಿ. ವಿಭೂತಿ ಅಂತಂದ್ರೆ ಪ್ಯೂರ್ ವಿಭೂತಿ ಹಚ್ಚಬೇಕು. ನಮ್ಮ ಕಡೆ ಪ್ಯೂರ್ ವಿಭೂತಿ ಸಿಗ್ತೈತಿ, ಅದು ಶಿವಮಂದಿರದಾಗನ. ನಾವು ಅಲ್ಲಿ ಬಿಟ್ಟರೆ ಎಲ್ಲೂ ತರೋದಿಲ್ಲ, ಅಲ್ಲೇ ತೊಗೊಂಬಂದು ಯೂಸ್ ಮಾಡಿರ್ತೀವಿ ನೋಡ್ರಿ ಪ್ಯೂರ್ ವಿಭೂತಿ. ಅದು ಬಿಟ್ರೆ ಯಾವುದು ಅಷ್ಟು ಇರಂಗಿಲ್ಲ, ಎಲ್ಲ ಸುಣ್ಣಲ್ಲೇ ಮಾಡಿರ್ತಾರೆ ವಿಭೂತಿನ. ಶಿವಮಂದಿರದೊಳಗೆ ಹಸು ಸಗಣಿಯಿಂದನ ಮಾಡಿರ್ತಾರೆ ವಿಭೂತಿನ. ಆ ವಿಭೂತಿನ ನಾವು ಈ ಥರ ಬೆವ್ರು ಸಲಿ ಅದು ಎದ್ದಾಗ ಹಚ್ಕೊಂಡ್ರೆ ಕಮ್ಮಿ ಆಕ್ಕವು ಬೆವ್ರು ಸಲಿನೂ. ಆ್ಯಂಡ್ ಪಿಂಪಲ್ಸ್ ಅದು ಎದ್ದಿರ್ತಾವೆ ನೋಡ್ರಿ ಮಕ್ಕದ ಮ್ಯಾಗ, ಅವೂ ಕಮ್ಮಿ ಆಕ್ಕವು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಹೂವು ಕಟ್ಟಕಂತೀನಿ. ಇಲ್ಲೇ ಮನೆ ಮುಂದೆ ಒಂದು ಸ್ವಲ್ಪ ಹೂವು ಆಗಿದ್ದು ತಂಗಿ ಹರ್ಕೊಂಬಂದು ಕೊಟ್ಟಿದ್ಲು. ಹೂವು ಕಟ್ಟಿದ್ರೆ ಇಷ್ಟ ಆಯ್ತು ನೋಡ್ರಿ. ಒಬ್ರು ಇಟ್ಕೋಬೋದು, ಇಬ್ರು ಇಟ್ಕೋಬೋದು ಅಷ್ಟ.
ತಗೋ.
ಏನು ಮಾಡಕಂತ್ರಿ? ದೋಸೆ ಮಾಡಕಂತಿ. ಎಲ್ಲಿತ್ತು ಹಂಚ?
ಸಿಕ್ಕ ಹ್ಮ್
ಮತ್ತು ಉಳ್ಳಾಗಡ್ಡೆ ಹಚ್ಚಿ ಪಡ್ ಮಾಡ್ತೀನಿ ಅಂದಿಲ್ಲ, ಉಳ್ಳಾಗಡ್ಡೆ ಹಸಿಮೆಣ್ಸಿನ್ಕಾಯಿ ಹಾಕಿ.
ಒಬ್ರು ದೋಸೆ ಅಂದ್ರು, ಒಬ್ರು ಪಡ್ಡು ಅಂದ್ರು. ನಾ ದೋಸೆ ಮಾಡ್ಲಾರ ಭಾಳ ದಿನ ಆಗಿತ್ತು.
ಹಾಂ,
ನಾವ್ ನಾವು ದೋಸೆ ದಿನಾ ತಿಂತೇವೆ.
ಸಾಕಾ? ನೀರು ಎಷ್ಟು ಹೊಡಿತಿ?
ಮತ್ ದೋಸೆ ಹಾಕ್ತೀನಿ ಹಾಕ್ತೀನಿ ದಿನ ತಿಂತಿ ಅನ್ನೋಕಿಗೆ ಹಂಗ ಮಾಡ್ಕೊಟ್ಟು ದೋಸೆ ಯಾಕೆ ತಿಂತಿ?
ಯಾರು? ಅನ್ವಿತಾ.
ಅನ್ವಿತಾ.
ಹೆಂಗಾಗೈತಿ ಶೆಜ್ವಾನ್ ಚಟ್ನಿ ಅಂತ
ಶೇಜ್ವಾನ್ ಚಟ್ನಿ ಹಚ್ಕೊ ಅನ್ನೈತೆ ಹಚ್ಚಲ ಚಟ್ನಿ ಆತತಿ.
ಮಾಡಿದ್ದಿ ದೋಸೆ?
ದೋಸೆ ಮಾಡಿ ಸಿಕ್ಕ.
ಅಯ್ಯೋ, ಅನ್ವಿತ ಹಾಕಕತ್ತಾಳನ? ತಗೋ, ಪುರೆ ತಂದಿತ್ತು ನೋಡಿ ಮನ್ಷ್ಯಾಗ ಒಂದೊಂದು ಪುರೆ.
ಏ ಎಣ್ಣಿನ ಹಚ್ಚಿಲಕ್ಕಿ.
ಅಯ್ಯೋ, ಹಾಕಿದ್ಲಕ್ಕಿ.
ಎಣ್ಣಿನೂ ಹಾಕಿಲ್ಲ, ನೀರು ಹೋಗಿಲ್ಲ.
ಯಪ್ಪ.
ಮನ್ಷ್ಯಾಗ ಒಂದೊಂದು ಬರ್ತಾವ ನೋಡು ಅಷ್ಟ ಪುರಿ.
ಎರಡೆರಡು ಸಾಕ ಈಗ.
ಹ್ಮ್ ಎಲ್ಲಕ್ಕೆ ದೀಕ್ಷಾ ಇದ್ದಿದ್ದಿಲ್ಲ, ಎಲ್ಲಿದ್ಲನ? ಮಕ್ಕೊಂಡಿದ್ಲನ? ಮಕ್ಕೊಂಡಿದ್ಲ ಅನ್ಸತೈಕಿ ದೀಕ್ಷಾ.
ತಿಂದಿಲ್ಲ, ಯಾರು ತಿಂದಿಲ್ಲ. ಏನ್ ತಿಂತೀಯಾ? ನಾನು ತಿನ್ನಕ್ಕೆ ನೀರ್ ತಗೋ.
ನಾ ಏನು ತಿಂದೇ ಇಲ್ಲ, ಮುಂಜಾನೆ ತಾವೇ ತಿನ್ನಕ್ಕೆ.
ಮತ್ ಬರ್ಬೇಕಿಲ್ಲ ಇಲ್ಲಿ.
ಅಲ್ಲಿ ಪುರೆ ತಿನ್ನಕ್ಕೆ.
ಯಾರು ಬರ್ತಿದ್ರು?
ಅಲ್ಲಿ ಪುರೆ ತಿನ್ನತ್ರಿ, ತಿಂದಿಲ್ಲ.
ನಾವು ಒಬ್ರು ಮಲ್ಕೊಂಡ್ ಬಿಟ್ಟಿದ್ದೀವಿ.
ಹ್ಮ್ ನೋಡ್ರಿ, ಈಗ ನಮ್ ದೀಕ್ಷು ಈಗ ಕುತ್ಕೊಂಡ್ ಎದ್ದಾಳ. ಈಗ ಆಕಿನ ರೆಡಿ ಮಾಡಾಕಂತೀವಿ ಬೃಂದಾವನ ಅಲ್ಗುಣವ.
ಆಮೇಲೆ ನಿನ್ನ ಇದು ಬೆಲ್ಟ್ ಹಾಕತ್ತಾರೆ.
ನೀನ್ ರೆಡಿ ಮಾಡ್ಬೇಕನ? ಹಿಂಗ ಹಿಂಗ ಪೂಜೆ ಮಾಡ್ರ ಆಗಲ್ಲ ನೀನ. ಹಾ ದೀಕ್ಷು, ಹೌದನ?
ಅಲ್ಲಿ ಪೂಜೆ ಮಾಡಕ್ ಬಂದಾರಂತ ಬರ್ರಿ.
ರೆಡಿ ಆಯ್ತು, ನಮ್ ಹೀರೋಯಿನ್ ರೆಡಿ ಆದ್ಲ. ಕ್ಯೂಟ್ ಕ್ಯೂಟ್ ಹೀರೋಯಿನಿ. ಹಾ ಹಾ ಬಂಗಾರ ಗುಂಡಿ ಸೂಪರ್.
ಹೆಂಗ್ ಕಾಣತ್ತ ಹೂವ?
ಹೇರ್ ಬ್ಯಾಂಡ್ ಗಟ್ಟೆ ಆಗೈತಪ್ಪ. ಹೇರ್ ಬ್ಯಾಂಡ್ ಹೇರ್ ಬ್ಯಾಂಡ್ ಹಾಕೊಂಡ.
ಬಂಗಾರವ ಶಾಣೆದ್ ಬಾಳ ಐತಿ.
ಹ್ಮ್
ಇದು ಸುಮ್ ಬಾರಿ.
ಹ್ಮ್ ಹ್ಮ್
ಮೊದಲ್ ಮಾಮಾಗ ಹಿಂಗ್ ಸ್ಟೇಟ್ ಬೀಳ್ಬಾರ್ದು ಹೂವ.
ಹ್ಮ್ ಹ್ಮ್
ಏನಲ್ಲಿ ಅಲ್ಲಿ ನೋಡಲ್ಲಿ
ನೋಡ್ರ, ಅಳಗ್ಯಾಡವಳು ಹೂ ಬೀಳ್ತತಂತೇಳಿ.
ಹಾ, ಹೂ ಬೀಳ್ತದೆ ಅಂತಂದು
ಹ್ಮ್
ನಿಮ್ಮ ಮಾಮ ಮಾತಾಡ್ಸೋದೇ ಇಲ್ಲಲ್ಲ. ಯಾರು? ಹಾ, ಯಾರು?
ಆಕಿ ರೆಡಿ ಆಕಾಳ.
ಮಾಮ ಯಾಮಮ್ಮ ದೊಡ್ಡ ಮಾಮ. ಹಾ,
ಆ ಗಂಗಾ ತೊಳಿರ ತೊಳೆದು ಅವನ ಎಡಿ ಮಾಡ್ರಿ.
ಹ್ಮ್ ಬರ್ರಿ ಬರ್ರಿ. ಏನ್ ಮಾಡಕಂತಿ ತೆಗಿ ನೋಡಿ, ಏನೂ ಇಲ್ಲ ಅಂತ ಏನೋ ಮಾಡಕತ್ತಾವ, ಏನೂ ಇಲ್ಲ ಅಂತ.
ತೆಗಿ. ಏನೂ ಇಲ್ಲ. ದೊಡ್ಡಪ್ಪ.
ಹ್ಞೂ ಬಾರವ್ವ, ಯಾವಾಗ ಬಂದಿ?
ಹ್ಮ್ ಇವತ್ತ.
ಆರಾಮಿದ್ದೀಯವ್ವ?
ಹಾ, ಆರಾಮಿದ್ದೀರ ನೀವು?
ನಾವು ಆರಾಮಿದ್ದೀವವ್ವ.
ಸಣ್ಣ ಗೌರವ ನೋಡಿಕಿ.
ಹ್ಞೂ
ದೊಡ್ಡಪ್ಪಂದು ಚಿಂತಿಲ್ಲ.
ದ್ಯಾಮವ್ವ ಮಗಳಲ್ಲ?
ಹ್ಮ್.
ಏ ಬಾರೇ ದೀಕ್ಷಾ.
ಅಜ್ಜ ಅನ್ನವ.
ಓಯ್, ಹೂವು ಕೊಡು, ಭಾಳ ಬಂದೆ ಅಲ್ಲಿ ಯಾಕೋ.
ಇಲ್ಲೇ ಜಗ್ಲಿ ಮುಂದೆ ಮಾಡ್ತೀನಿ ನೀವು.
ಯಾ ಯಾ
ಆಯ್ತು,
ಅವ್ವ ನೋಡಿ, ಅಜ್ಜ ನೋಡಿ, ಹೊರಗಿನ ಅವ್ವ ಬರ್ತಾವ.
ಯಾ.
ಹವಾ ಬರ್ತಾವ
ಶಾಂತ ಶಾಂತ.
ನೋಡಿಲ್ಲ ಹೀರೋಯಿನ್ ಆಗ್ಯಾಳ.
ದೀಕ್ಷಾ ನಮ್ಗ
ಕೊಡ್ರಿ ಕೊಡ್ರಿ, ದೊಡ್ಡ ದೊಡ್ಡ ಕೊಡ್ರಿ.
ನಿಂಗಿಲ್ಲ.
ಐತಿ.
ಹ್ಮ್ ಬಾಳಿ ಅಂತ ಕೊಡ್ತೀನಿ ನೀನು.
ಅದ್ರಾಗ ಹಣ್ಣು ಪಣ್ಣು ತಂದಿರ್ತಾರೆ, ಕೊಡ್ರಿ.
ಚಂದ ಚಂದ.
ನಾ ಎಲ್ಲ ರೆಡಿ ಮಾಡ್ತೀನಿ ಅವ್ನು ಕೊಡು.
ಇಲ್ಲಿ ಇಡ್ಸೋದಲ್ಲ.
ಬಡಾಟ್ ರೆಡಿ ಆಗ್ರಿ.
ಅಲ್ಲಿ ಹಿಡ್ಸುದಿಲ್ಲ.
ಅಲ್ಲಿ ಹಾಕ್ಬೇಕು ಅಲ್ಲಿ.
ಅಲ್ಲಿ ಮ್ಯಾಗರ ಹಾಕ್ಬೇಕು ನೋಡ, ಅಲ್ಲಿ ಸಾಲಕ್ಕ.
ಅಲ್ಲಿ ಸಾಲ.
ಅಲ್ಲ,
ಗ್ರಿಲ್ ಹೊಡೋದು ಈ ಅಲ್ಲ, ಗ್ರಿಲ್ ಹೊಡೋದು ಇವಕ್ಕೂ ಸೀದಾ
ಅಲ್ಲೇ ಕಾಣಲ್ಲ ಬಂದಾಗ.
ಹಂಗಲ್ ಬೇಸಣ್ಣ.
ಹಾಕೋರಂತೀನಿ ನಾನು. ಹ್ಮ್ ಒಂದಲ್ಲ, ಒಂದ್ ಅಲ್ಲಿ ಹಾಕ್ಬೇಕಾ?
ಅದು ಅಲ್ಲೇ ಹಾಕ್ಬೇಕು.
ಇದು ನಿನ್ನ ಸಲ್ಸಿದ ಒಂದ್ ಇಲ್ಲಿ ಹಾಕ್ಬೇಕು.
ಒಂದು
ಹ್ಮ್ ಮ್ಯಾಗಂದ ಹಾಕ್ಬೇಕು, ಅದು ಬೀಳ್ತೈತೆ ಹೋಗ್ಬೇಕು.
ಇಲ್ಲ ಅಂದ್ರ ಗಡಿಯಾರ ಅಲ್ಲಿ ತಳಗ್ ಹಾಕ್ರಿ, ಅದನ್ನ ತೆಗದ್ ಮ್ಯಾಗ.
ಇಲ್ಲ, ಗಡಿಯಾರ ಒಂದ್ ಸ್ವಲ್ಪ ಮಗ್ಳು ಹಾಕಿ ಅಲ್ಲಿ ಬ್ಯಾಡ.